ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಯೋಜನೆ ಯೋಜನೆಯಡಿಯಲ್ಲಿ ಬಾಕಿ ಇರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಪ್ರಸ್ತಾವನೆಗೆ ನಗರಾಭಿವೃದ್ಧಿ ಇಲಾಖೆ ವತಿಯಿಂದ ತುರ್ತಾಗಿ ಅನುಮೋದನೆ ನೀಡುವ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿ ಅವರಾಗ ಗಮನ ಸೆಳೆಯುತ್ತೇನೆ ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷೆ ಅಧ್ಯಕ್ಷೆ ಎರಡು ಸಾವಿರದ ಇಪ್ಪತ್ತ್ ಮೂರು ಜನವರಿಯಲ್ಲಿ ಐದು ಕಡತಗಳು ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಗೆ ಹೋಗಿದೆ ಚುನಾವಣೆ ಬಂತು ಮೂರು ತಿಂಗಳ ತಡ ಆಯಿತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಏಳು ಪತ್ರ ಬರೆದಿದ್ದೀನಿ ಉಪಮುಖ್ಯಮಂತ್ರಿಗಳಿಗೆ ನಾಲ್ಕು ಪತ್ರ ಬರೆದಿದ್ದೀನಿ ಚೀಫ್ ಸೆಕ್ರೆಟರಿ ಅವರಿಗೆ ಮೂರು ಪತ್ರಗಳನ್ನ ಬರೆದಿದ್ದೀನಿ ಎಲ್ಲ ಕಾಪಿ ಇದೆ ಅಧ್ಯಕ್ಷೆ ಎಲ್ಲರಿಗೂ ಪತ್ರ ಬರೆದಿದ್ದೀನಿ ಇದೊಂದು ಬೇಜವಾಬ್ದಾರಿ ಸರ್ಕಾರ ಹದಿನಾಲ್ಕು ತಿಂಗಳ ಸರ್ಕಾರ ಬಂದು ಆ ಅಪ್ರೂವಲ್ಗೆ ಹೋಗಿರೋದು ಟೆಂಡರ್ ಆಗಿದೆ ಟೆಂಡರ್ ಫೈನಲ್ ಆಗಿದೆ ಅಪ್ರೂವಲ್ ಹೋಗಿರೋ ಕಡತನ ಇಂದ ಕಳಿಸಕ್ಕೆ ಉತ್ತರದಲ್ಲಿ ಏನೋ ಬೇಜವಾಬ್ದಾರಿ ಉತ್ತರ ಕಳಿಸಿದ್ದಾರೆ ಅಧ್ಯಕ್ಷ ಇವತ್ತು ಹದಿನಾಲ್ಕು ತಿಂಗಳು ಬೇಕಾದ್ರೂ ಸರ್ಕಾರ ಇದೆಯಾ ಸತ್ತೋಗಿದ್ಯಾ ಗಮನ ಹೌದು ಅಧ್ಯಕ್ಷ ಅದೇ ಹೇಳ್ತಾ ಇದ್ದೀನಿ ಹದಿನೇಳು ತಿಂಗಳಾಗಿದೆ ಯು ಡಿಗೆ ಕಡತ ಬಂದಿಲ್ಲ ಏನಿದ್ರ ಉದ್ದೇಶ ಏನ್ ಬಿಜೆಪಿ ಶಾಸಕ ಅಂತನಾ ನನ್ನ ಟೆಂಡರ್ ಆಗಿದೆ ಅಪ್ರೂವಲ್ ಹೋಗಿ ಅದ ಗಮನ ನಮ್ಮ ವಲಯದಲ್ಲಿ ನಮ್ಮ ಉತ್ತರವೇ ಪಾಸ್ ಆಗಿದೆ ಕಾರ್ಪೊರೇಷನ್ ಅಪ್ರೂವ್ ಆಗಿದೆ ಯುಡಿ ಗೆ ಹೋಗಿ ಯಾಕ ಹದಿನೇಳು ತಿಂಗಳಿಂದ ಇಟ್ಕೊಂಡಿದ್ದಾರೆ ಈ ಸರ್ಕಾರ ಬಂದ ಹದಿನಾಲ್ಕು ತಿಂಗಳು ಆಯ್ತು ಇವಾಗ ಹೇಳ್ತಾರೆ ಮಳೆಗಾಲ ಅದನ್ನ ಏನ್ಕ ಉಪಯೋಗಿಸ್ಬೇಕು ಅಂತ ವರ್ಕ್ ಟೆಂಡರ್ ಆಗಿರೋದು ಏನು ಉಪಯೋಗಿಸಬೇಕು ಅಂತ ಹೇಳ್ತಾರೆ ವರ್ಕ ಆರ್ಡರ್ ಅಪ್ರೂವ್ ಮಾಡಬೇಕು ಗಮನ ಸೆಲ್ತಿದಾರಲ್ಲ ಮಾತಾಡ್್ರು ಉತ್ತರ ಕೊಟ್ಟಿದ್ದಾರೆ ಬರವಣಿಗೆಯಲ್ಲಿ ಅಧ್ಯಕ್ಷ ನೀವು ನಮ್ಮ ಪರವಾಗಿ ನಿಲ್ಬೇಕು ಇಂತ ವಿಷಯ ಬಂದಾಗ ಓಕೆ ಶಾಸಕರು ಪರವಾಗಿ ನಿಲ್ಬೇಕು ಸನ್ಮಾನ್ಯ ಅಧ್ಯಕ್ಷರೇ ಸರ್ಕಾರ ಇದ್ದಿದ್ರೆ ಹದಿನಾಲ್ಕು ತಿಂಗಳು ಯಾಕೆ ಇರ್ಬೇಕಾಗಿತ್ತು ಇದು ರಾಜಕೀಯ ಆಗ್ಬೇಕು ಸರ್ಕಾರಕ್ಕೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಒಂದೇ ನಿಮಿಷ ಒಂದೇ ನಿಮಿಷ ಇದು ಅಪ್ರೂವಲ್ ಕೇಳ್ತಾ ಇಲ್ಲ ಅವರು ಹೊಸದಾಗಿ ದುಡ್ಡು ಕೊಡಿ ಅಂತ ಕೇಳ್ತಾ ಇಲ್ಲ ಪರಮೇಶ್ವರ್ ಅವರೇ ನೀವೇ ಉತ್ತರ ಕೊಡೋದಲ್ವಾ ಅವರು ನಿಮಗೆ ದುಡ್ಡು ಹಣ ಬಿಡುಗಡೆ ಮಾಡಿ ಅಂತಲ್ಲ ಹೊಸದಾಗಿ ಕೆಲಸ ಅಲ್ಲ ಆಲ್ರೆಡಿ ಟೆಂಡರ್ ಔಟ್ ಇದೆ ಎವ್ರಿಥಿಂಗ್ ಫೈನಲ್ ಕೆಲಸ ಶುರು ಮಾಡಬೇಕು ಫೈಲ್ ಪೆಂಡಿಂಗ್ ಇಟ್ಕೊಂಡು ಏನ್ ಕಿಟ್ಕೊಂಡಿದ್ದಾರೆ ಏನ್ ದುಡ್ಡು ಬರುತ್ತೆ ಅಂತ ಇಟ್ಕೊಂಡಿದ್ದಾರೆ ಫೈನಾನ್ ಇದು ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಯಲ್ಲಿ ಅದು ನಾಲ್ಕು ತಿಂಗಳಿಂದ ಎಲ್ಲರಿಗೂ ಪತ್ರ ಆರ್ ಆರ್ ಪತ್ರ ಬರೆದಿದ್ದಾರೆ ಆ ಇಲಾಖೆ ಪತ್ರ ಬರೆದಿದ್ದಾರೆ ಮಂತ್ರಿಗಳಿಗೆಲ್ಲ ಇಷ್ಟು ಬರೆದ್ರು ಕೂಡ ಇದುವರೆಗೂ ಅಂದ್ರೆ ಮಳೆಗಾಲ ಅಂದ್ರೆ ಏನು ಓದ್ ಬೇಸಿಗೆ ಕಾಲದಾಗ ಏನ್ ಮಾಡ್ತಾ ಇದ್ರು ಹಂಗಾರೆ ಬೇಸಿಗೆ ಕಾಲದಲ್ಲಿ ಏನ್ ಮಾಡ್ತಾ ಇದ್ರು ಚಳಿಗಾಲದಾಗ ಏನ್ ಮಾಡ್ತಾ ಇದ್ರು ಚಳಿ ಕಾಯಿಸ್ಕಂತ ಇದ್ರ ಇದೊಂದು ಅನಾಗರಿಕವಾದಂತಹ ವ್ಯವಸ್ಥೆ ಇಷ್ಟೊಂದು ದಿನ ಬೇಕಾ ಒಂದು ಟೆಂಡರ್ ಕರೆದಿರೋದಕ್ಕೆ ಹದಿನಾಲ್ಕು ತಿಂಗಳು ತಗೊಂತಾರೆ ಅಂದ್ರೆ ವಾಟ್ ಈಸ್ ದಿಸ್ ಫೈಲಪ್ರು ಅಂದ್ರೆ ಕಳ್ಸೋ ವಾಪಸ್ ಟೆಂಡರ್ ಎಲ್ಲ ಮುಗಿದೋಗಿದೆ ಕೆಲಸ ಶುರು ಮಾಡಕ್ಕೆ ಕೊಡಬೇಕಾಗಿತ್ತು ಅಷ್ಟೇ ಹಾ ಏನೋ ಕಾಮಗಾರಿ ಆಗಿ ಏನೋ ಕಳಪೆ ಕಾಮಗಾರಿ ಆಗಿದ್ರೆ ಇಲ್ಲ ಕಳಪೆ ಕಾಮಗಾರಿಗ ಅದಕ್ಕೆ ನಿಲ್ಸಿದಿರಿ ಏನೂ ಇಲ್ಲ ಇನ್ನೂ ಶುರುನೇ ಮಾಡಿಲ್ಲ ಕೆಲಸ ಈಗ ಮಳೆಗಾಲ ಅಂತ ಹೇಳ್ತಾರೆ ನಾಚಿಕೆ ಆಗಲ್ಲ ಅವ್ರಿಗೆ ನಾಶಕ ಆಗಲ್ಲ ಹಿಂಗೆ ಹದಿನಾಲ್ಕು ತಿಂಗಳು ಇಟ್ಕೊಂಡು ಈಗ ಮಳೆಗಾಲ ಅಂತ ಏನ್ ಮಳೆಗಾಲ ಇವಾಗೆ ಬಂದಿದ್ಯಾ ಹದಿನಾಲ್ಕು ತಿಂಗಳಲ್ಲಿ ಎರಡು ಮಳೆಗಾಲ ಹೋಗ್ಬಿಟ್ಟಿದೆ ಇದೆ ಮುಚ್ಚಿರಿ ಯಾಕೆ ಬೇಕಾಗಿದೆ ನಿಮ್ ಇಲಾಖೆನೆ ಮುಚ್ಚಾಕ್ಬಿಡಿ ಹೇಳ್ತೀನಿ